ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day 14, 14 ದಿನ ಆಯ್ತು ನೋಡಿ ವೈಫ್ ಸ್ಟಾರ್ಟ್ ಮಾಡಿ. ಇವಳು ಮಲ್ಕೊ ಏನು? ಹ್ಞೂ ಸರಿ, ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. Thank you friends. Warm up ಮಾಡೋಣ, ಆಯಿತು, ಓಕೆನಾ? ಹೇಗಿದೆಯಮ್ಮ? ಆರಾಮಾಗಿದೆಯಾ? ಹ್ಞೂ, ಬೆಳಿಗ್ಗೆ ಯಾಕೆ ಎದ್ದೇಳಿಲ್ಲಮ್ಮ? ಎದ್ದಿದ್ಯಾ?
ನೀನು ಯಾಕೆ ಎದ್ದೇಳಿಲ್ಲ?
ನಾನಾ? ನಾನು ಎದ್ದೇ ಎದ್ದಿರ್ತೀನಮ್ಮ, ಎದ್ದೇಳಲೇಬೇಕು ನನಗೆ, ಆಪ್ಷನ್ ಇಲ್ಲ. ಜಿಮ್ ಓಪನ್ ಮಾಡ್ಬೇಕು ತಾನೆ. ಹ್ಞೂ.
ನಾನು ಜಿಮ್ ಓಪನ್ ಮಾಡ್ತೀನಿ.
ಆಮೇಲೆ ಬಂದುಬಿಟ್ಟಿದ್ಯಾ ಬರ್ತೀನಿ ಜಿಮ್ಗೆ ಅಂತ. ಸರಿ, ವಾರ್ಮ್ ಅಪ್ ಮಾಡು, ಬೇಗ ಬೇಗ ಮೇಡಮ್. ಮಲ್ಕೋ ಆಗಿಲ್ಲ, ಇಡು ನಿಧಾನ, ತಲೆ ಹುಷಾರು, ಮಲ್ಕೋ ಹಂಗೆ. ಗುಡ್. ಒಂದು ಸ್ವಲ್ಪ ಹಿಂದೆ ಬಾ. ಹಾಂ ಸಾಕಮ್ಮ, ಇಲ್ಲಿ ಇಟ್ಕೊ. ನೋಡಿ, ಇವಾಗ ಸ್ಮಿತ್ ಮಷೀನಲ್ಲಿ ಸ್ಟಾರ್ಟ್ ಮಾಡಿದ್ದಾಳೆ. ಸ್ವಲ್ಪ ಹಿಂದೆ. ಹಾಂ, ಈ ತಮ್ಮಿದೆಯಲ್ಲ, ಈ ತಮ್ಮ ಇಲ್ಲಿ, ಅದೊಂದು ತಮ್ಮು. ಹ್ಞೂ ಗುಡ್. ಇದು ಎಷ್ಟು ಇಟ್ಕೊಂಡಿದೆಯಲ್ಲ, ಇದು ಇಲ್ಲೇನೆ. ಹಾಂ ಗುಡ್. ಪುಷ್ ಮಾಡು, ಪುಷ್ ಮಾಡಿ ಲಾಕ್ ಹಿಂಗೆ ಓಪನ್ ಮಾಡ್ಕೊ, ಲಾಕ್ ಓಪನ್. ಹಾಂ ಹಂಗೆ ಡೌನ್. ಹಾಂ ಪುಷ್. ಗುಡ್. 1 ನೋಡಿ, 2 3. ಗುಡ್. ಹಂಗೆ ಇರಬೇಕು ಮುಂದೆನೆ. 4, ಲಾಕ್ ಟಚ್ ಆಗುತ್ತಾ? 5, good. 6 7, ಬಿಡು down, push. 8 9, good. 10, last 4. ಇವತ್ತು ಸ್ಮಿತ್ ಮಷೀನಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ಮುಂಚೆ ಸ್ವಲ್ಪ ಡಂಬಲ್ ಮಷೀನಲ್ಲಿ ಮಾಡ್ತಾಯಿದ್ರು, ಇವಾಗ ಡಂಬಲ್ ಬಂದಿದ್ದಾಳೆ ಈ ಸ್ಮಿತ್ತಲ್ಲಿ. ಹಾಗೆ ಹೋಗ್ತಾ ಹೋಗ್ತಾ ಅಲ್ಲಿ ಬೆಂಚಲ್ಲಿ ಅಂದರೆ ಈಸಿ ಅದೇ, ಅಂದರೆ ಸ್ವಲ್ಪ ಬ್ಯಾಲೆನ್ಸ್ ಬರಬೇಕಿನ್ನು. Last madam, last one. Good. ಬಾ, ಲಾಕ್ ಮಾಡು, ಹಿಂದೆ ಹಿಂದೆ ತಗೋ, ಹಿಂದೆ ಹಿಂಗೆ ತಗೋಬೇಕು, ರಿಸ್ಟ್ ಹಿಂಗೆ ಈ ಕಡೆ ಹಂಗೆ. ಗುಡ್. ಹ್ಞೂ ಸೇಮ್ ಡಿಸ್ಟೆನ್ಸ್ ಅಮ್ಮ. ಇರು ಒಂದೇ ಒಂದು ಸೆಕೆಂಡ್ ಇರು. ಮಾಡು, ತಗೋ. ಸೇಮ್ ಡಿಸ್ಟೆನ್ಸ್ ಇಟ್ಕೋ. ಸೇಮ್ ಡಿಸ್ಟೆನ್ಸ್ ಇದೆಯಾ? ಹ್ಞೂ ಗುಡ್. ಕುತ್ಕೋ. Pull down, breathe out. Good. 1, ಎರಡು ಒಟ್ಟಿಗೆ ಎಳಿಬೇಕು. 2 3 4 5 6, good. 7, ಹೇಳ.
8. ಇವತ್ತು 20 kg start ಮಾಡಿದ್ದಾರೆ ನೋಡಿ ಇವಾಗ. Breathe out, slow down, breathe in, breathe out, slow squeeze ಮಾಡು, ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡು. ಗುಡ್ ಆಗುತ್ತಮ್ಮ? ಗುಡ್. ಲಾಸ್ಟ್ 3 ಮಾಡು. ಎಸ್, ಗುಡ್. ಲಾಸ್ಟ್ 2 ಆಗುತ್ತಮ್ಮ? ಗುಡ್. ಎಸ್, ನಿಧಾನ ಬಿಡಮ್ಮ, ಮೇಲೆ ಬಿಡು, ನಿಧಾನ. ಗುಡ್, ಹಂಗೆ. ಎಸ್, ಇಂಗ್ಲೆಂಡ್ ಡಂಬಲ್ ಫ್ಲೈಸ್ ಮಾಡ್ತಾ ಇದ್ದಾರೆ ನೋಡಿ. ನಿಧಾನ ಹಂಗೆ ಮಾಡಿದಾಗ ಹಿಂದೆ ಹೋಗ್ಬಾರ್ದು, ಮುಂದೆ ಇರಬೇಕು ಇಷ್ಟೇ. ಗುಡ್, ಇಷ್ಟೇ ಇರ್ಬೇಕು ನೋಡಿ. 1, good. Breathe in down, breathe out up. Good, perfect. 2, 3, 4, 5. ಸ್ವಲ್ಪ ಮುಂದೆನೇ, ಹಿಂದೆ ಹೋಗ್ಬಾರ್ದು. ಬ್ಯಾಲೆನ್ಸ್ ಫಸ್ಟ್ ಟೈಮ್ ಮಾಡ್ತಾ ಇದ್ದಾಳೆ ಇದನ್ನು, ಬ್ಯಾಲೆನ್ಸ್ ಕಷ್ಟ. ಹಾಂ ಮೇಡಮ್, ನಿಧಾನ ಹಂಗೆ. 6 ಆಗುತ್ತಮ್ಮ? 7, 8, 9, 10 ಆಗುತ್ತಾ? ಲಾಸ್ಟ್ 5. ಗುಡ್. ನಿಮ್ಮ ಮುಂದೆನೇ ಇರಲಿ, ಮುಂದೆನೇ. ಹಾಂ, last 4. Breathe in down, breathe out up. Last 3, last 2, last 1. Good, super Kusum. ಬಾ, ನೆಕ್ಸ್ಟ್ ಹೋಗೋಣ. ಕಂಫರ್ಟಬಲ್ ಆಗಿದ್ದಿದ್ರೆ ಡಂಬಲು ವೆಯ್ಟ್ ಓಕೆನಾ? ಗುಡ್, ಬಾ. ಫುಲ್ ಕೋರ್ ಟೈಟ್ ಇಟ್ಕೋ, ಫುಲ್ ಬ್ರೀದ್ ಔಟ್ ಹೇಳಮ್ಮ. 1, ಗುಡ್. 2, ಓಕೆನು. 3, 4. ಸ್ವಲ್ಪ ರಾಡ್ ಕೆಳಗೆ ಬರಲಿ, ಹೊಟ್ಟೆ ಹತ್ರ, ಸ್ವಲ್ಪ ಕೋರ್ ಅಬ್ಡಮಲ್ ಹತ್ರ. ಹಾಂ, ಗುಡ್. 5, 6, 7, 8, 9, 10, 9 ಆಗುತ್ತೆ. Keep going. Last 8, last 7, 6, 5, 4, 3, last 2, last 1. Good, super Kusum. Weight easy ಇದೆ ಅದು. ವೆಯ್ಟ್ ಹಾಕೋಣ ಬೇಡವಾ? ಹಾಂ, ನೀನೇ ಸಂಡೆ ಏನು ಮಾಡಿದೆ?
ಏನು ಮಾಡಿಲ್ಲ, ಬೈದಲ್ಲ ನೀನು.
ಏನು ಯಾಕೆ ಬೈದೆ ಅಮ್ಮ? ಸುಮ್ಮ ಸುಮ್ಮನೆ ಬೈತೀನಲ್ಲಮ್ಮ ನಾನು.
ಸುಮ್ಮನೆ ಬೈದಿದ್ ನೀನು.
ಸುಮ್ಮನೆ ಬೈತೀನಿ ನಾನು. ನೀನೇನು ತಪ್ಪು ಮಾಡಲ್ಲ, ಬೈತೀನಿ ಅಲ್ಲ. ಸುಮ್ಮನೆ ಬೈತೀನಾ?
ಹ್ಞೂ,
ಕುಚ್ಚುಕ್ಕು ಸಂಡೆ ಆಗೋಣ ಬೈಸ್ಕೊಂತಾಳ ಅಂತಾಳೆ. ಸಂಡೆ ಮಾತ್ರ ಬೈತೀನಿ.
ಯಾವಾಗಲೂ ಬೈತೀನಿ.
ಸುಮ್ಮನೆ ಬೈತೀನಿ ನಾನು ಕುಸುಮ, ಬೈಯಲ್ಲ ನಾನು.
ಹ್ಞೂ.
ಸರಿ, ಬ್ರೇಕ್ ಕೊಡು, ನೆಕ್ಸ್ಟ್ ಮಾಡೋಣ.
ಇವತ್ತು ಸೆಕೆ ಸ್ಟಾರ್ಟ್ ಆಯ್ತು ನೋಡಮ್ಮ. ಇವತ್ತು ಸೆಕೆ ಇದೆಯಲ್ಲ? ಗುಡ್. ಇವಾಗ ನೋಡಿ, ಸೆಕೆಗಾಲದಲ್ಲಿ ಎಕ್ಸ್ಟ್ರಾ ಔಟ್ಸೈಡ್ ಟೆಂಪ್ರೇಚರ್ ಜಾಸ್ತಿ ಇರುತ್ತಲ್ಲ, ಇನ್ನೂ ವೆಯ್ಟ್ ಲಾಸಿಗೆ ತುಂಬ ಈಸಿ ಆಗುತ್ತೆ ನೋಡಮ್ಮ. ಇಲ್ಲಿ ವರ್ಕೌಟು ಮಾಡ್ತೀರಾ, ಮತ್ತು ಹೊರಗಡೆ ಟೆಂಪ್ರೇಚರು ಜಾಸ್ತಿ ಇರುತ್ತೆ, ಮತ್ತು ಇಲ್ಲಿ ಒಳಗಡೆ ಟೆಂಪ್ರೇಚರು ಬರ್ನ್ ಮಾಡ್ತೀರಾ, ಹಾರ್ಟ್ ರೇಟ್ ಲೆವೆಲ್ ಜಾಸ್ತಿ ಆಗುತ್ತೆ, ಇನ್ನೂ ಜಾಸ್ತಿ ಈಸಿ ಸ್ವಲ್ಪ ವೆಯ್ಟ್ ಲಾಸ್ಗೆ. ಇವಾಗ ವೆಯ್ಟ್ ಲಾಸು, ಫ್ಯಾಟು, ಫಿಟ್ನೆಸ್ ಮಾಡೋಕ್ಕೆ ಒಂದು ಸ್ವಲ್ಪ ಕೆಲವೊಬ್ರಿಗೆ ಸ್ವೆಟ್ ಬಂದರೆ ಖುಷಿ, ಕೆಲವೊಬ್ರಿಗೆ ಸ್ವೆಟ್ ಬಂದರೆ ಇರಿಟೇಟ್ ಆಗುತ್ತೆ. AC ಇಲ್ವಾ, ಫ್ಯಾನ್ ಇಲ್ವಾ ಅಂತಾರೆ. ಸ್ವೆಟ್ ಬರ್ಬೇಕಮ್ಮ. ಸ್ವೆಟ್ ಬಂದರೆ ಏನೇನು ಬೆನಿಫಿಟ್ಸ್ ಗೊತ್ತಾ ನಿಮಗೆ? ಕ್ಯಾಲರಿ ಬರ್ನ್ ಆಗ್ತಿರುತ್ತೆ, ಅದ್ರ ಜೊತೆಗೆ ಸ್ವೆಟ್ ಬಂದಾಗ ಸ್ಕಿನ್ ಇದೆಯಲ್ಲ, ಮೇನ್ ಸ್ಕಿನ್ ಗ್ಲೋ ಆಗುತ್ತಮ್ಮ, ನೆಕ್ಸ್ಟ್ ಲೆವೆಲ್ ಗ್ಲೋ. ತುಂಬ ನ್ಯಾಚುರಲ್, ಏನು ಕೊಟ್ಟರು ನಿಮಗೆ ಬರೋಲ್ಲ ಅದು. ಈಗ ದುಡ್ಡು ಕೊಟ್ಟು ಕ್ರೀಮ್ ಗ್ರೀಮ್ ತೊಗೊಳ್ಳೋ ಬದಲು ಈ ಥರ ಸ್ವೆಟ್ ನ್ಯಾಚುರಲ್ ಒಳಗಡೆಯಿಂದ ಬರಬೇಕು. ಓಕೆ ಅಮ್ಮ, ನೆಕ್ಸ್ಟ್ ಹೋಗೋಣ. ಗುಡ್. ನೋಡಿ, ಮಾಡೋಕ್ಕಾಗಲ್ಲ ಬೇಗ ಮತ್ತೆ. ಹಾಂ, ಬಾ ಬೇಗ, ಬರ ಬರ, ಇದನ್ನು ಕಿರ್ಚ್ತಾ ಇದ್ದೀನಿ ಯಾಕೆ?
ನಾಲ್ಕಲ್ಲ.
ಹಾಂ, ಕೈಲಾಗಲ್ಲ. ಗಾಡಿ ಯಾರು ಮಾಡ್ತಾರೆ? ಹಾಂ, ಬೆಟ್ಟ ಹತ್ಬೇಕು ಇವಾಗ ನೀನು.
ಐತೆ ಬೇರೆ.
ಬೆಟ್ಟ ಹತ್ತಲಿಲ್ಲ ಅಂದರೆ ನೋಡಿ ಇವಾಗ. ಓಕೆನಾ? ಹ್ಞೂ, ಬಾ ಹೋಗೋಣ ನೆಕ್ಸ್ಟ್.
ಬರೇ ಬೈತೀನಿ ನೀನು ಯಾವಾಗ.
ಆಯಿತು, ಬೈಯಲ್ಲ, ಬಾ ಬೇಗ.
ಸುಮ್ಮನೆ ಹೇಳ್ತೀಯ.
ನೀನು ಮಾಡಲಿಲ್ಲ ಅಂದರೆ ಬೈತೀನಿ ಮತ್ತೆ.
ಎಲ್ಲ ಮಾಡ್ತೀನಿ ನಾನು.
ಹ್ಞೂ, ಟಕ್ ಟಕ್ ಅಂತ ಮಾಡಬೇಕು.
ಹ್ಞೂ.
ಕ್ವಿಕ್ಕಾಗಿಲ್ಲ ನೀನು, ಲೇಜಿ, ನಿಧಾನ ಹೋಗ್ತೀವಿ ನೋಡು.
ಹ್ಞೂ.
ಅಲ್ಲೇ ಕುತ್ಕೊಂಡು ನೀರು ಕುಡಿಬೇಕು ತಾನೆ, ಇಲ್ಲೇನಕ್ಕೆ ಬಂದೆ?
ಇದು ಚೆನ್ನಾಗದ ಅದಕ್ಕೆ.
ಇಲ್ಲಿ ಚೆನ್ನಾಗದ ಅಷ್ಟು ದೂರ ನೀವು ಹೋಗೋಕ್ಕೆ. ಬಾ ಬೇಗ, ಲಿಫ್ಟ್ ಮಾಡು. Yes, good. ಇವತ್ತು 7.5 incline chest press ಮಾಡಿ ನೋಡಿ, ಟ್ರೈ ಮಾಡು. ಗುಡ್, ಆಗತ್ತೆ ಬಂಗಾರ. ಕೂತ್ಕಮ್ಮ, ಕೂತ್ಕೊಂಡು ಹಿಂಗೆ ಮಲ್ಕೋ, ಹಂಗೆ ಲೈ ಡೌನ್ ಬ್ಯಾಕ್. ಆಗತ್ತೆ, ಮಾಡ್ತೀಯ. ಗುಡ್, super Kusum. ಮಲ್ಕೋ ಹಾಗೆ, ಮಲ್ಕೋ ಹಾಗೆ. ಗುಡ್, ಹಿಂಗೆ ಇಟ್ಕೋ. ಸೂಪರ್. ಬ್ಯಾಲೆನ್ಸ್ ಮಾಡು, ಫುಲ್ ಪುಷ್ ಪುಷ್ ಮಾಡು, ಗಟ್ಟಿಯಾಗಿ ಇಟ್ಕೋ. Yes, push. Good. 2 ಆಗುತ್ತಾ ಮಂಗ? Yes. 3, breathe in down, breathe out up. 4, good. 5, ಸ್ವಲ್ಪ ಎಲ್ಬೋ ಮುಂದೆನೇ ಇರಲಿ. 5, yes, push. 6, 7, 8, 9, 10. Good, ಆಗುತ್ತಮ್ಮ. Last ಮಾಡು. ಗುಡ್, ಆಗುತ್ತಮ್ಮ. ಹಾಂ, ಲಾಸ್ಟ್ 3 ಮಾಡು ಹಾಗೆ. ಲಾಸ್ಟ್ 2, ಸೂಪರ್ ಅಮ್ಮ. ಲಾಸ್ಟ್ 1. ಗುಡ್ ಕುಸಮ್ಮ, ಗುಡ್, ಸೂಪರ್ ಅಮ್ಮ. ಇವತ್ತು ನೋಡಿ incline chest press 7.5 ಮಾಡಿದ್ದಾಳೆ.
Super Kusum, good ಅಮ್ಮ. ಫಸ್ಟ್ ಟೈಮ್ ನೋಡು, ಅದು ತಾನೇ 5, 2.5 ಇತ್ತು, 5 ಆಯಿತು, ಆಮೇಲೆ 7.5. ಇವನು ಕುಸುಮ ಆಗ್ತೀನಿ ನೀನು, ಸಣ್ಣಾಗಿ ಫಿಟ್ ಆಗ್ತೀನಿ ನಿನ್ನ.
ಸಣ್ಣಾಗಿ.
ಅಮ್ಮ, ಸಣ್ಣಕ್ಕಿಂತ ನೀನು ಫಿಟ್ಟಾಗಿ ಆರೋಗ್ಯವಾಗಿರಬೇಕು. ನೋಡಿ, ನೀವು ಸಣ್ಣ ಆಗಬೇಕು ಅನ್ನೋದು ಮೈಂಡಿಂದ ತೆಗೆದ್ಬಿಡಿ. ನೀವು ಆರೋಗ್ಯವಾಗಿದ್ದೀರಾ, ಫಿಟ್ಟಾಗಿದ್ದೀರಾ, ಅದು ತುಂಬ ನೋಡಿ. ಆರೋಗ್ಯಕರ ಆಹಾರ ತಿಂತೀರಾ, ಅದು ಒಳ್ಳೇದು. ನೀವು ಒಳ್ಳೆ ಊಟ ತಿಂದ್ಬಿಟ್ಟು ಎಕ್ಸಸೈಸ್ ಮಾಡ್ತೀರಾ, ನೀವು ವೆಯ್ಟ್ ಲಾಸ್ ಆಗ್ತಿಲ್ಲ ಅಂದರೆ ಪರವಾಗಿಲ್ಲ, ಏನೂ ತಲೆ ಕೆಡಿಸ್ಕೋಬೇಡಿ. ನೀವು ಆರೋಗ್ಯವಾಗಿದ್ದರೆ ಆ್ಯಕ್ಟಿವಿಟಿ ಆಗಿ, ಇನ್ನೂ ಆ್ಯಕ್ಟಿವಿಟಿ ಅಂದರೆ ಡೈಲಿ ಜಿಮ್ಮಿಗೆ ಬರ್ತೀರಾ, ಎಕ್ಸಸೈಸ್ ಮಾಡ್ತಾ ಅಂದರೆ ಇನ್ನೂ ತುಂಬ ಒಳ್ಳೆಯದು. ಈ ಥರ ಸಣ್ಣ ಆಗಿಲ್ಲ ಅಂದ್ಬಿಟ್ಟು ಏನೂ ತಲೆ ಕೆಡ್ಸ್ಕೋಬೇಡಿ, ಬಂದೇ ಬರುತ್ತೆ ರಿಸಲ್ಟು. ಟೇಕ್ ಟೈಮ್ ತೊಗೊಳುತ್ತೆ. ಕೆಲವೊಬ್ರಿಗೆ ವೆಯ್ಟ್ ಲಾಸ್ ಆಗುತ್ತೆ, ಕೆಲವೊಬ್ರಿಗೆ ಇಂಚ್ ಲಾಸ್ ಆಗುತ್ತೆ, ಕೆಲವೊಬ್ರಿಗೆ ಮಸಲ್ ಮಾಸ್ ಇನ್ಕ್ರೀಸ್ ಆಗಿಬಿಟ್ಟು ಹಾಗೇ ಇರುತ್ತೆ ಅದಕ್ಕೆ. ಬಟ್ ಬಂದೇ ಬರುತ್ತೆ. ಸ್ವಲ್ಪ ಒಂಚೂರು ಹಾರ್ಡ್ ವರ್ಕ್ ಮಾಡಿದ್ರೆ, ಒಂದು ಸ್ವಲ್ಪ ಕ್ಯಾಲ್ರಿ ಬರ್ನ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಸ್ವಲ್ಪ ತಿನ್ನೋಂಥ ಫುಡ್ಡೆಲ್ಲ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು, ಕ್ಯಾಲ್ರಿ ಏನೇನಿದೆ ಅದೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ಚೇಂಜಸ್ ಎಲ್ಲ ಮಾಡಿಕೊಂಡ್ರೆ 100% ರಿಸಲ್ಟ್ ಬಂದೇ ಬರುತ್ತೆ. ಓಕೆಮ್ಮ, ನೆಕ್ಸ್ಟ್ ಬೇಜಾರಾಗಬಾರ್ದು ನೀನು. ಆಕಳಿಸ್ತಿದ್ಯಾ? ನಿದ್ದೆ ಬಂದದ ನಿನಗೆ?
ಇಲ್ಲಮ್ಮ.
ಗುಡ್. ಕೋರ್ ಟೈಟ್, ಕೂತ್ಕೋ ಫಸ್ಟ್. ಅಪ್, ಕೋರ್ ಔಟ್ ಮೇಲೆ ಉಫ್, breathe out, up. Good. 1, ಹಾಗೆ ಮೇಡಮ್. ಗುಡ್. 2, ಒಂದು ಸ್ವಲ್ಪ ಡೌನ್. 2, 3, 4, ಗುಡ್. 5, ಇನ್ನು ಸ್ವಲ್ಪ ಹೋಗಮ್ಮ. 6, ಕೋರ್ ಟೈಟ್, 6, ಲಾಸ್ಟು ಆಗುತ್ತೆ. ಹಾಂ, ಬೇಡ, ಓಕೆ, ಪರವಾಗಿಲ್ಲ ಪರವಾಗಿಲ್ಲ. ಗುಡ್. 15 kg next ಹಾಕ್ತೀನಿ ನಮ್ಮ weight. Last time 60 kg failure ಆಗಿದೆಯಾ, ಹೌದ್ ತಾನೆ? ಮಾಡಬೇಕು ನೆಕ್ಸ್ಟ್ ಇವಾಗ, ಓಕೆನಾ? ಇಟ್ಕೋ, ಕೋರ್ ಟೈಟ್. ಗುಡ್. ಕೂತ್ಕೋ ಫಸ್ಟ್, ಕೂತ್ಕೋ. ಎಸ್, ಉಫ್, ಅಪ್, ಬ್ರೀದ್ ಔಟ್. ಹಂಗೆ ಪ್ರೆಷರ್ ಕೊಡ್ಬೇಕು ಲೆಗ್ ಮೇಲೆ, ಒಂದು ಸತಿ ಎತ್ಬೇಕು, ನೋಡಬಾರ್ದು ಅಂತ ಹೇಳ್ದೆ ತಾನೆ ಅವತ್ತೇ ನಂಗೆ ಲಾಸ್ಟ್ ಟೈಮ್. ಕೂತ್ಕೋ, ಕರೆಕ್ಟಾಗಿ ಮಾಡ್ತೀಯಾ, ಕೂತ್ಕೋ. ಉಫ್, up, breathe out. Yeah, super ಅಮ್ಮ, ಗುಡ್ ಗುಡ್. ಸಾಕಮ್ಮ, ಸಾಕು ಸಾಕು. ಗುಡ್. ಇವತ್ತು 60 kg lift ಮಾಡಿದ್ರು ನೋಡಿ. ಲಾಸ್ಟ್ ಟೈಮ್ 60 ಮಾಡಿದ್ರು, ಒಂಚೂರು ಸ್ಟ್ರಗಲ್ ಮಾಡಿದ್ರು, ಈ ಸರ್ತಿ ಪರವಾಗಿಲ್ಲ. ಇದು ಕನ್ವೆನ್ಷನಲ್ ಸ್ವಲ್ಪ ಕಷ್ಟ ನೋಡಿ. ಈ ಸುಮೋ ಎಲ್ಲ ಈಸಿ ಮಾಡಿಬಿಡ್ತಾಳೆ ಸ್ವಲ್ಪ. Sumo last time Sumo try ಮಾಡಿಸಿದ್ದೆ, ಈ ಕನ್ವೆನ್ಷನಲ್ ಸ್ವಲ್ಪ ಕಷ್ಟ ಆಗುತ್ತೆ. ವಿ ಮಾತ್ರ ಸ್ವಲ್ಪ ನೋಡೋಣ, ಸುಮೋ ನೋಡ್ತೀನಿ ರೀ ಎಷ್ಟಾಗತ್ತೆ ಅಮ್ಮ. ಒಂಚೂರು ಹ್ಯಾಂಡ್ ಮಾಡೋಣಮ್ಮ, ಸುಮೋ ವೀಸ್ಕೊಂಡು ನೋಡೋಣ. ವಿ ಮಾಡ್ತೀಯಾ? ಹಾಗೆ ಬಾ ನೋಡೋಣ, ವಿ ಟ್ರೈ ಮಾಡು. ಗುಡ್. ಇನ್ನು ಸ್ವಲ್ಪ ಮುಂದೆ ಬಾ, ಇನ್ನು ಸ್ವಲ್ಪ ಬಾ. ಗುಡ್. ಇನ್ನು ಸ್ವಲ್ಪ ಬಾ. ಹಾಂ, ಗುಡ್. ಕೋರ್ ಟೈಟಾಗಿ ಕೈ ಹತ್ರ ಇಟ್ಕೊ. ಉಫ್, ಅಪ್. ಕೋರ್ ಟೈಟ್ ಇಟ್ಟು ಎತ್ತಮ್ಮ, ಎತ್ತ. ಕಷ್ಟ ಆಗ್ತಿದೆ, ಇರಿ ಇರಿ, ಇವಾಗ ಮಾಡೋದು. ಇರಲಿ ಇಲ್ಲ ಇಲ್ಲ ಇಲ್ಲ, ಆಗುತ್ತೆ ಆಗುತ್ತೆ ಆಗುತ್ತೆ, ಟ್ರೈ ಮಾಡಿ, ಆಗುತ್ತೆ ಆಗುತ್ತೆ, ಏನು ಬೇಜಾರಾಗ್ಬೇಡ. ಇಷ್ಟು 60 kg ಮಾಡ್ತಾ ಇದೆ, ಪರವಾಗಿಲ್ಲ, ಆಗುತ್ತೆ. ಬಿ ಪಾಸಿಟಿವ್ ಆಗಿರು, ಏನೋ ಅನ್ಕೋಬೇಡ, ಆರಾಮಾಗಿರು, ಮಾಡ್ತೀಯ ಮಾಡ್ತೀಯ, ಇರು ಇರು, ಮಾಡ್ತೀಯ, ಇರು, ಆಯಿತು.
ಮಾಡ್ತೀಯ ಮಾಡ್ತೀಯ. ಕೋರ್ ಟೈಟಾಗಿ ಇಟ್ಕೋ, ಸ್ವಲ್ಪ ಬ್ರೇಕ್ ಕೊಡಬೇಕು. ಸ್ವಲ್ಪ ಕೈ ಕಾಲು ಹತ್ರ ಇಟ್ಕೋ, ಚೂರು ಹತ್ರ ಇಟ್ಕೋ, ಕೂತ್ಕೋ. ಕಾಲ್ ಮೇಲೆ ಪ್ರೆಷರ್ ಹಾಕ್ಬೇಕು ನೀನು, ಬಿಡಬಾರ್ದು. ಕೋರ್ ಟೈಟ್. ಅಯ್ಯೋ ಸೂಪರ್ ಕುಸಮ್ಮ, ಇದೇ ಚಾಲೆಂಜ್ ನೋಡು. ಗುಡ್ ಮಾಡ್ತಿದ್ದೆ ಖುಷಿ ನೋಡಿ. ಚಾಲೆಂಜ್ ತೊಗೊಂಡು ಅವಾಗಲೇ ಆಗಲ್ಲ ಅಂದ್ಬಿಟ್ಲು. ಅಳಬಾರ್ದು, ಬಾಯ್ ಇಲ್ಲಿ ಕೊಡು ಕೈ. ಗುಡ್ ಕುಸುಮಾರಿ. ಆರಾಮಾಗಿರ್ಬೇಕು. ಏನಿರಬೇಕು? ಪಾಸಿಟಿವ್ ಆಗಿರಬೇಕು. ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಡಬೇಕು. ಅಂದರೆ ಬ್ಯಾಕ್ ಬ್ರೇಕ್ ಕೊಡ್ಲಾರ್ದು ಇಮ್ಡಿಯೇಟ್ಲಿ ಮಾಡ್ತೀಯಲ್ವಾ, ಅದಕ್ಕೆ ನೀನು ಬೆಲ್ಟು ಹಾಕೊಂಡಿಲ್ಲ. ಬೆಲ್ಟ್ ಇರುತ್ತಲ್ವಾ ಸೇಫ್ಟಿ. ಆದಷ್ಟು ಸ್ವಲ್ಪ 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 ಗ್ರ್ಯಾಜುವಲಾಗಿ ಸ್ಟ್ರೆಂತ್ ಏನು ಹಿಡ್ಕೊಂಬಿಟ್ರೆ ಕಷ್ಟ ಆಗ್ಬಿಡುತ್ತಮ್ಮ. ಕೇರ್ಫುಲ್ಲಾಗಿ ಮಾಡಬೇಕು. ಓಕೆ, ಟೇಕ್ ಬ್ರೇಕ್ ತಗೋ ಸ್ವಲ್ಪ, relax.
ಹ್ಮ್.
Breathe in, breathe out. Good. 1 2 3 4. Good, keep going. 5 6. ಒಂದು ಸ್ವಲ್ಪ ಡೌನ್ ಬಿಡಮ್, ಸ್ಲೋ ಆಗಿ. ಕೋರ್ ಟೈಟ್ ಇಟ್ಕೋ. Breathe in, breathe out. 7. Good. ಸ್ವಲ್ಪ ಅಮ್ಮ. ಮಾಡಿ, ಕಂಟಿನ್ಯೂ. ಕರೆಕ್ಟಾಗಿದೆ, ಏನಿಲ್ಲ. ಓಕೆ ಮಾಡು. ಎಸ್, ಕರೆಕ್ಟ್ ಆಯ್ತು. ಗುಡ್, ಸೂಪರ್ ಅಮ್ಮ. ನೋಡಿ ನೋಡಿ, ಡೆಡ್ ಲಿಫ್ಟ್ ಸ್ವಲ್ಪ ಕಷ್ಟ ಆಯಿತು ನೋಡಿ. ಇವಾಗ 2.5 ಆ್ಯಡ್ ಮಾಡಿದೆ, ಅದು ಸ್ವಲ್ಪ ಕಷ್ಟ ಆಗ್ತಾಯಿದೆ. 60ಗೆ ಸ್ಟ್ರಕ್ ಆಗಿಬಿಟ್ಟಿದೆ. ಒಂದು ಸ್ವಲ್ಪ ಹೋಗಬೇಕು, ಬರುತ್ತೆ, ಟೇಕ್ ಟೈಮ್. ಎಸ್, ಓಕೆಮ್ಮ. ಎಸ್, ಇರೋ.
ಎಲ್ಲ ಮಾಡಿಸಿ ಎಲ್ಲ ಮಾಡಿ ಸುಮ್ಮನೆ ಅಂತ ಮಾಡಲ್ಲ ನಾನೇನು.
ಮಾಡ್ತಿದ್ವಿ ಮತ್ತೆ ಮತ್ತೆ ಟಕ್ ಟಕ್ ಅಂತ ಇರಬೇಕು.
ಆಯ್ತು, ನಾಳೆ ಬರಲ್ಲ ನಾವು.
ಇದೊಂದು ಹೇಳ್ತಿದ್ದೆ, ನಾಳೆ ಬರಲ್ಲ ನಾಳೆ ಬರಲ್ಲ ಅಂತ. ಹಾಂ,
ಮಾಡಲ್ಲ ನಾನು.
ಮಾಡ್ತಿದ್ಯಮ್ಮ, ಮಾಡ್ಬೇಕು ನೀನು.
ಮತ್ತೆ ಏನಕ್ಕೆ ಅದು ಸೋಂಬೇರಿ?
ನಾಳೆ ನಾವು ಇನ್ನೂ ಜಾಸ್ತಿ ಮಾಡ್ಬೇಕು ತಾನೇ, ಡೈಲಿ ಡೈಲಿ ಸ್ವಲ್ಪ ಹೋಗ್ತಿದ್ದಂಗೆ ಸ್ವಲ್ಪ ಅಂದರೆ ಆ್ಯಕ್ಟಿವ್ ಆಗಬೇಕು, ಕ್ವಿಕ್ ಆಗಬೇಕು.
ಎಷ್ಟು?
ತುಂಬ ಲೇಜಿ ನೀನು.
ಇಲ್ಲ ಎಲ್ಲಿದ್ದೀನಿ.
ಲೇಜಿ ಅಂದರೆ ಹೆಂಗೆ ಗೊತ್ತಾ ಕುಸಮ್ಮ, ಇವಾಗ ಕೂತಿರ್ತೀಯ ಅನ್ಕೊ ಒಂದು ಕಡೆ, ನಾನು ಟಕ್ ಅಂತ ಬಾ ಅಂತೀನಿ, ಸ್ವಲ್ಪ ಕಮ್ಮಿ ಬರ್ತೀಯ ಸ್ಪೀಡು.
ಆಯ್ತು, ಇನ್ನೊಂದ್ಸರಿ ಹುಡ್ಕೊಂಡ್ ಬರ್ತೀನಿ.
ಹಂಗಿರ್ಬೇಕು ನೀನು.
ಆಯ್ತು.
ಓಡ್ಕೊಂಡ್ ಬರೋದಂದ್ರೆ ಕ್ವಿಕ್ಕಾಗಿ ಆ್ಯಕ್ಟಿವ್ ಆಗಿರ್ಬೇಕು.
ಹಾಂ, ಓಡ್ಕೊಂಡೆ ಬರ್ತೀವಿ ನಾವು.
ಓಡ್ಕೊಂಡೆ ಬಾ ನೀವು. ಅಮ್ಮ ನೆನೆ ಖುಷಿ ಅಳ್ತಿದ್ಯಾ?
ಬರೀ ಅಳಿಸ್ತೀನಿ ನಾವು.
ಅಳ್ಬಾರ್ದು, ಸುಮ್ಮನೆ ಇರು. ಎಷ್ಟಾಗುತ್ತೆ ಅಷ್ಟು. ಹಾಂ, ಹಂಗೆ ಹೋಗಿ ಕೆಳಗಡೆನು. 2 ಗುಡ್. 3 4 ಹೋಗಿ ಕೆಳಗಡೆ. 5 6 7 8 ಲಾಸ್ಟು ಮೇಡಮ್, ಹೋಗಿ ಕೆಳಗೆ. ಲಾಸ್ಟ್ 1. ಗುಡ್ ಕುಸಮ್ಮ, ಸೂಪರ್ ಅಮ್ಮ. ಆಯ್ತು ನೋಡಿ, ಗುಡ್. ಓಕೆಮ್ಮ, ಇವತ್ತಿಗೆ ಸಾಕು. ಓಕೆನಾ? ರಿಪೀಟ್ ಮಾಡ್ತೀಯ ಅಂತ. Okay, yes.